ಸೆಕ್ಸ್ ಮಾಡಕ್ ಹೋಗಿದ್ದೀನಿ, ಸೆಕ್ಸೇ ಆಗ್ತಾ ಇಲ್ಲ ಸರ್. ಜ್ವರ ಬಂದಾದ್ಮೇಲೆ ಯಾಕೋ ಆನ್ ಆಫ್ ಸಡನ್ ಸ್ವಲ್ಪ ಬಾಡಿನಲ್ಲಿ ವೀಕ್ನೆಸ್ ಅನಿಸ್ತಾ ಇದೆ ಸರ್, ಮಸಲ್ ಪೇನ್ ಇದೆ. ಮತ್ತು ನಿನ್ನೆ ಒಂದು ವಿಚಿತ್ರ ಘಟನೆ ನನ್ನ ಜೊತೆಗೆ ಏನಾಯ್ತಂದ್ರೆ, ಸೆಕ್ಸ್ ಮಾಡಕ್ ಹೋಗಿದ್ದೀನಿ, ಸೆಕ್ಸೇ ಆಗ್ತಾ ಇಲ್ಲ ಸರ್. ನಿನ್ನೆ ಸೇಮ್ ವರ್ಡ್ಸ್ ನನ್ನ ಪೇಷಂಟ್ ನನ್ನ ಹತ್ರ ಬಂದು ಹೇಳಿದ್ದಾರೆ, ಅದೇ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಜ್ವರಗೆ ಸೆಕ್ಸ್ ಪ್ರಾಬ್ಲಮ್ಗೆ ಏನಾದ್ರೂ ಸಂಬಂಧ ಇದೆಯಾ? ನಮಸ್ಕಾರ, ನಾನು doctor Narayan Mudgil, Ayurvedic consultant, Ayurvedic sexologist, ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೇನೆ. ಸೊ ಫೀವರ್ ಏನಿದೆಯಲ್ಲ, ಒನ್ ಆಫ್ the easiest ಕಾಯಿಲೆ ಟ್ರೀಟ್ ಮಾಡೋಕ್ಕೆ, very same time one of the toughest ಕಾಯಿಲೆ ಟ್ರೀಟ್ ಮಾಡೋಕ್ಕೆ ayurveda ನಲ್ಲಿ ಒಂದು ರೋಗ ನಿದಾನ ಅಥವಾ ರೋಗ ಚಿಕಿತ್ಸೆ ಬಗ್ಗೆ ಮಾತಾಡ್ತಾರೆ ನೋಡಿ. ಚರಕ ಮುನಿಗಳು ಜ್ವರನ ಫಸ್ಟ್ ಅಧ್ಯಾಯ ತಗೊಂಡಿದ್ದಾರೆ. ಜ್ವರ is A first chapter, ಆಮೇಲೆ ರಕ್ತಪಿತ್ತಕ್ಕೆ ಹೋಗಿದ್ದಾರೆ. ಜ್ವರ ಇಷ್ಟು ಇಂಪಾರ್ಟೆಂಟ್ ಆ ಬಾಡಿಗೆ, ಯಾಕಂದ್ರೆ ಜ್ವರ ಏನ್ ಮಾಡುತ್ತೆ, ಕಂಪ್ಲೀಟ್ ಬಾಡಿ ಇಮ್ಯೂನ್ ಸಿಸ್ಟಮ್ನ ಹಾಳು ಮಾಡುತ್ತೆ. ಇವಾಗ ವೈರಲ್ ಫೀವರ್ ಇರ್ಬೋದು, ಡೆಂಗು ಜ್ವರ ಬೆಂಗಳೂರಿನಲ್ಲಿ ಜಾಸ್ತಿ ಆಗಿದೆ, ಮಲೇರಿಯಾ ಇರ್ಬೋದು, ಟೈಫಾಯ್ಡ್ ಇರ್ಬೋದು, ಅಥವಾ ಟಿ ಬಿದಿಂದ ಬರುವ ಜ್ವರ ಇರ್ಬೋದು, ಅಥವಾ ಎಚ್ ಐ ವಿ ಏಡ್ಸ್ದಿಂದ ಬರುವ ಜ್ವರ ಇರ್ಬೋದು, ಸೀಸನಲ್ ಫ್ಲೂ ಅಂತ ತಾವೇನು ಹೇಳ್ತೀವಿ ಆ ಜ್ವರ ಇರ್ಬೋದು. ಇವೆಲ್ಲ ಜ್ವರನಲ್ಲಿ ಏನಾಗುತ್ತೆ, ಬಾಡಿ ಆ ವೈರಸ್ ಜೊತೆಗೆ, ಆ ಬ್ಯಾಕ್ಟೀರಿಯಾ ಜೊತೆಗೆ, ಆ ಪ್ಯಾರಾಸೈಟ್ ಜೊತೆಗೆ ಫೈಟ್ ಮಾಡ್ತಾ ಇರುತ್ತೆ. ಸೊ ಆ ವೈರಸ್ ಜೊತೆಗೆ ಫೈಟ್ ಮಾಡ್ತಾ ಮಾಡ್ತಾ ಬಾಡಿದ ಇಂಟರ್ನಲ್ ಎನರ್ಜಿ ಏನಿರುತ್ತೆ ಡ್ರಾಪ್ ಆಗಿದಿರುತ್ತೆ. ಆ ಟೈಮ್ನಲ್ಲಿ ಬಾಡಿನಲ್ಲಿ ಒಂದು ಸ್ಟ್ರೆಂತ್ ಇರಲ್ಲ, ಊರ್ಜನೆ ಇರಲ್ಲ. ಆ ಟೈಮ್ನಲ್ಲಿ ದಯವಿಟ್ಟು ಯಾವಾಗೂ ತಾವು ಸೆಕ್ಸ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದ್ರೆ ಆ ಟೈಮ್ನಲ್ಲಿ ತಾವು ಸೆಕ್ಸ್ ಮಾಡಿಬಿಟ್ಟು one time two time sex ಮಾಡೋಕ್ಕಾಗಿಲ್ಲ ಅಂದ್ರೆ ಅವಾಗ ಏನಾಗುತ್ತೆ, ತಮಗೆ ಮೈಂಡ್ನಲ್ಲಿ ಒಂದು ಭಯ ಸ್ಟಾರ್ಟ್ ಆಗಿಬಿಡುತ್ತೆ. ಆಮೇಲೆ ಆ ಜ್ವರದಿಂದ ತಾವು ರಿಕವರ್ ಆಗ್ತೀರಾ, ಬಾಡಿನಲ್ಲಿ ಏನಾಗುತ್ತೆ, ಹೆಲ್ತ್ನಲ್ಲಿ ಸ್ಟ್ರೆಂತ್ ಬರುತ್ತೆ, ಫಿಸಿಕಲ್ ಸ್ಟ್ರೆಂತ್. ಬಟ್ ಆವರೆಗೆ ತಮ್ಮ ಮೈಂಡ್ನಲ್ಲಿ ಒಂದು ನೆಗೆಟಿವಿಟಿ ಕೂತಿದಿರುತ್ತೆ, ನನ್ನ ಕೈದಿಂದ ಆಗ್ತಾ ಇಲ್ಲ, ನನ್ನ ಕೈದಿಂದ ಆಗ್ತಾ ಇಲ್ಲ, ನನ್ನ ಕೈದಿಂದ ಆಗ್ತಾ ಇಲ್ಲ ಅಂತ. ಆಮೇಲೆ ಒಂದು ತಿಂಗಳಾದ್ಮೇಲೆ ಜ್ವರ ತಾವು ಸೆಕ್ಸ್ ಮಾಡಕ್ ಹೋದ್ರೂ ತಮ್ಮ ಕೈದಿಂದ ಸೆಕ್ಸ್ ಆಗಲ್ಲ. It is called mind game. ಅದಕ್ಕೆ ತಮಗೆ ಜ್ವರ ಬಂದಿದೆ, ಅದು ಟೈಫಾಯ್ಡ್ ಇರ್ಬೋದು, ಡೆಂಗು ಇರ್ಬೋದು, ಮಲೇರಿಯಾ ಇರ್ಬೋದು. ಫಾರ್ ಎಕ್ಸಾಂಪಲ್ ಡೆಂಗು ಮಲೇರಿಯಾನಲ್ಲಿ ಏನಿರುತ್ತೆ, ಪ್ಲೇಟ್ಲೇಟು ಅಥವಾ ಬಿಡಿ ಪೇಶಿಗಳು ನಾವೇನು ಹೇಳ್ತೀವಿ ನೋಡಿ, ಅದು ಕಡಿಮೆ ಆಗುತ್ತೆ. ಕಡಿಮೆ ಆದ್ಮೇಲೆ ಏನಾಗುತ್ತೆ, ಬಾಡಿನಲ್ಲಿ ಒಂದು ಟೈಪ್ ಆಫ್ ವೀಕ್ನೆಸ್ ಬರುತ್ತೆ. ಅದು ಮಸಲ್ ಪೇನ್ ಇರ್ಬೋದು, ಹೆಡೇಕ್ ಇರ್ಬೋದು, ಲೋ ಬ್ಯಾಕ್ ಪೇನ್ ಇರ್ಬೋದು, ಅಥವಾ ಜಾಯಿಂಟ್ಸ್ ಪೇನ್ ಇರ್ಬೋದು. ವೈರಲ್ ಆರ್ಥರೈಟಿಸ್, ಜ್ವರನಲ್ಲಿ ಬರುವ ಜಾಯಿಂಟ್ ಪೇನು, ಅಥವಾ ಜ್ವರದಿಂದ ರಿಕವರ್ ಆದ್ಮೇಲೆ ಜಾಯಿಂಟ್ಸ್ನಲ್ಲಿ ಬರುವ ಪೇನ್. ಇದು ಯಾಕಾಗುತ್ತೆ ಅಂದ್ರೆ, ಫೀವರ್ದು ಆ ವೈರಸ್ಸು, ಆ ಆರ್ಗ್ಯಾನಿಸಮ್ ಬಾಡಿದ ಇಮ್ಯೂನ್ ಸಿಸ್ಟಮ್ನ ಹಾಳು ಮಾಡ್ತಾ ಇದೆ, ಇಮ್ಯೂನ್ನ ಡ್ರಾಪ್ ಮಾಡುತ್ತೆ, ಅದರಿಂದ ಬಾಡಿನಲ್ಲಿ ವೀಕ್ನೆಸ್ ಬರುತ್ತೆ. ಆ ಟೈಮ್ನಲ್ಲಿ ಸ್ವಲ್ಪ ಫುಡ್ ತಗೋಬೇಕು, ಸ್ವಲ್ಪ ತಗೋಬಾರ್ದು. ಯಾವ ರೀತಿಯೂ ಯಾವಾಗೂ ತಮಗೆ ಜ್ವರ ಇದೆ, ಸ್ಪೆಷಲಿ ಹಳ್ಳಿ ಊರ ಕಡೆ ಯಾರು ಪ್ರಾಕ್ಟೀಸ್ ಮಾಡ್ತಾರೆ ಅಥವಾ ಸಿಟಿನಲ್ಲಿ, ಯಾಕಂದ್ರೆ ತುಂಬ ಜನ ಸಿಟಿ ಡಾಕ್ಟರ್ ಪಥ್ಯನೇ ಹೇಳಲ್ಲ. ಬಟ್ ಯಾರು ತುಂಬ ಸೀನಿಯರ್ ಡಾಕ್ಟರ್ ಇದ್ದಾರೆ, ಅವ್ರ ಪ್ರಾಕ್ಟೀಸು, ಅವ್ರ ಅಬ್ಸರ್ವೇಷನು, ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಆ ಸೈನ್ಸ್ ಬಗ್ಗೆ ಏನು ಹೇಳ್ತಾರೆ, ಯಾವಾಗೋ ಫೀವರ್ನಲ್ಲಿ ಹೈ ಕ್ಯಾಲರಿ ಫುಡ್ ತಗೋಬಾರ್ದು.
ತುಂಬ ಹೆವಿ ಫುಡ್ ತಗೋಬಾರ್ದು, ತುಂಬ ಹೈ ಪ್ರೋಟೀನ್ಸ್ ತಗೋಬಾರ್ದು. ಫಾರ್ ಎಕ್ಸಾಂಪಲ್, ತಮಗೆ ಜ್ವರ ಬಂದಿದೆ, ಅದರಲ್ಲಿ ಸ್ಪೆಷಲಿ ಟೈಫಾಯ್ಡ್ ಜ್ವರ ಇದೆ, ತಾವು ಏನಾದ್ರೂ ನಾನ್ ವೆಜ್ ತಿಂತಾ ಇದ್ದೀರಾ, ಅದರಿಂದ ಎರಡು ಎಫೆಕ್ಟ್ ಏನಂದ್ರೆ ಟೈಫಾಯ್ಡ್ ಮೇನ್ಲಿ ಇಂಟೆಸ್ಟೈನ್ ಮೇಲೆ ಎಫೆಕ್ಟ್ ಮಾಡೋದು, ಅದಕ್ಕೆ ಅದಕ್ಕೆ ಎಂಟ್ರಿಕ್ ಫೀವರ್ ಅಂತಾರೆ. ಆವಾಗ ತಾವು ನಾನ್ ವೆಜ್ ತಿಂದ್ರೆ ಆಲ್ರೆಡಿ ತಮ್ಮ ಇಂಟೆಸ್ಟೈನ್ ವೀಕ್ ಆಗಿದೆ, ಅದರದ್ದು ಡೈಜೆಸ್ಟಿವ್ ಕೆಪಾಸಿಟಿ ವೀಕ್ ಆಗಿದೆ. ತಾವು ನಾನ್ ವೆಜ್ ಒಂದು ಹೆವಿ ಫುಡ್ ಅಲ್ಲಿ ತಿಂದ್ಬಿಟ್ರೆ ಆಲ್ರೆಡಿ ಫಾರ್ ಎಕ್ಸಾಂಪಲ್ ತಾವು ಇಡೀ ದಿನ ಕೆಲಸ ಮಾಡಿಬಿಟ್ಟು ಈಗ ಮನೆಯಲ್ಲಿ ಬಂದು ಕೂತಿದ್ದೀರಾ, ಯಾರಾದ್ರೂ ಹೇಳಿದ್ರು ಗ್ಯಾಸ್ ಖಾಲಿ ಆಗಿದೆ ಅಥವಾ ಒಂದು ಐವತ್ತು ಕೆ ಜಿ ಅಕ್ಕಿ ಪ್ಯಾಕೆಟ್ ಅಲ್ಲಿ ಮೇಲೆ ಇಟ್ಟಿದ್ದೀನಿ ತೆಗೆದುಕೊಡು ಕೆಳಗಡೆ ಅಂದ್ರೆ ಎಷ್ಟು ಇರಿಟೇಟ್ ಆಗ್ಬಿಡುತ್ತೆ. ಯಾಕಂದ್ರೆ ನಂದು ಎನರ್ಜಿ ಎಲ್ಲ ಡ್ರಾಪ್ ಆಗಿದೆ, ಇವಾಗ ಮತ್ತೆ ಇಷ್ಟೆಲ್ಲ ಹೆವಿ ನನಗೆ ಕೈನಲ್ಲಿ ಶಕ್ತಿ ಇಲ್ಲ. ಸೊ ಅದೇ ರೀತಿ ಏನಾಗುತ್ತೆ, ಒಳಗಡೆ ಅನ್ನನಲ್ಲಿಕೆ ಏನಿರುತ್ತೆ ನೋಡಿ, intestine, specially small intestine enteric ಫೀವರ್ನಲ್ಲಿ ಅಥವಾ ಟೈಫಾಯ್ಡ್ನಲ್ಲಿ ಏನಾಗುತ್ತೆ, ಅದ್ರ ಸ್ಟ್ರೆಂತ್ ತುಂಬಾ ವೀಕ್ ಆಗಿದಿರುತ್ತೆ. ಯಾಕಂದ್ರೆ ಆ ಬ್ಯಾಕ್ಟೀರಿಯಾ ಏನಿರುತ್ತಲ್ಲ ಸಾಲ್ಮೊನಾಲ ಟೈಫೈ ಅಂತ ಆ ಇಂಟೆಸ್ಟೈನ್ದು ಆ ಲೇಯರ್ಗೆನೆ ಅಫೆಕ್ಟ್ ಮಾಡಿರುತ್ತೆ. ಆ ಟೈಮ್ನಲ್ಲಿ ತಾವು ನಾನ್ ವೆಜ್ ತಿಂತಾ ಇದ್ದಾರಾ ಅಥವಾ ಹೆವಿ ತಂದೂರಿ ಟೈಪ್ ರೊಟ್ಟಿ ಅಥವಾ ಹೆವಿ ಪನೀರ್ ತಿಂದ್ರೆ ಏನಾಗುತ್ತೆ, ಒಂದು ಕರೆಕ್ಟಾಗಿ ಜೀರ್ಣ ಆಗಲ್ಲ, ಅದರಿಂದ ಇಂಡೈಜೆಷನ್ ಆಗಿಬಿಟ್ಟು ಲೂಸ್ ಮೋಷನ್ ಆಗೋದು ಕಾಮನ್ನು. ಎರಡನೇದು ಏನಾಗುತ್ತೆ, ಆ ಲೇಯರ್ ಮೇಲೆ ಒಂದು ಹಾರ್ಡ್ ಲೇಯರ್ ಕೂತಿದಿರುತ್ತೆ, ಅದು ಆಮೇಲೆ ಸ್ಲೋಲಿ ಸ್ಲೋಲಿ ಇಂಡೈಜೆಷನ್ ಮತ್ತು ನೆಕ್ಸ್ಟ್ ಒಂದ್ ವಾರ ಹತ್ತು ದಿನ ಆದ್ಮೇಲೆ ಮತ್ತೆ ಜ್ವರ ತಿರ್ಗಾ ರಿಲ್ಯಾಪ್ಸ್ ಆಗುತ್ತೆ. ಅದಕ್ಕೆ ತುಂಬಾ ಜನ ಹಳ್ಳಿ ಕಡೆ ಏನ್ ಹೇಳ್ತಾರೆ ಅಂದ್ರೆ ಟೈಫಾಯ್ಡ್ನಲ್ಲಿ ನಾನ್ ವೆಜ್ ತಿನ್ನಬಾರ್ದು, ಇಲ್ಲಾಂದ್ರೆ ತಿರ್ಗಾ ಟೈಫಾಯ್ಡ್ ಬರುತ್ತೆ, ಒಂದ್ ವರ್ಷನೂ ಟ್ರೀಟ್ ಮಾಡಕ್ ಆಗಲ್ಲ. ಯಾಕಂದ್ರೆ ಆ ವೈರಸ್ಸು ಅಥವಾ ಬ್ಯಾಕ್ಟೀರಿಯಾ ಇದು ನೋಡಿ ಆ ತರ ಬಾಡಿನಲ್ಲಿ ಬಿಹೇವ್ ಮಾಡುತ್ತೆ. ವೆರಿ ಸೇಮ್ ಟೈಮ್ ತಾವು ಯಾವಾಗ ಡೆಂಗು ಬಗ್ಗೆ ಮಾತಾಡಿದಾಗ ಡೆಂಗು ಫೀವರ್ ಏನಿದೆ ನೋಡಿ, ಇದರಲ್ಲಿ ಬ್ಲೀಡಿಂಗ್ ಟೆಂಡೆನ್ಸಿ ಇರುತ್ತೆ. ಯಾಕಂದ್ರೆ ಬಿಳಿ ಪೇಶಿಗಳು ಯಾವಾಗ ಕಡಿಮೆ ಆಗುತ್ತೆ ಬಾಡಿನಲ್ಲಿ, ಪ್ಲೇಟ್ಲೆಟ್ ಕೆಲಸ ಏನಂದ್ರೆ ರಕ್ತನ ಗಟ್ಟಿಗೆ ಇಟ್ಕೊಳ್ಳೋದು. ಪ್ಲೇಟ್ಲೆಟ್ ಯಾವಾಗ ಕಡಿಮೆ ಆಗುತ್ತೆ ನೋಡಿ, ರಕ್ತ ನೀರ್ ತರ ಆಗುತ್ತೆ. ಹಳ್ಳಿ ಊರ್ ಕಡೆ ತುಂಬಾ ಜನರಿಗೆ ಇಂಜೆಕ್ಷನ್ ತೊಗೊಳೋದು ಅಭ್ಯಾಸ ಇರುತ್ತೆ. ಸಿಟಿಲಿ ನಮ್ಮ ಕ್ಲಿನಿಕ್ ಹತ್ರನೂ ಬಂದು ಕೇಳ್ತಾರೆ, ಸರ್ ಜ್ವರ ಇದೆ ಇಂಜೆಕ್ಷನ್ ಕೊಡ್ತೀರಾ ಅಂತ. ಇಲ್ಲ, ಜ್ವರನಲ್ಲಿ ಸ್ಪೆಷಲಿ ಈ ಡೆಂಗು ಜ್ವರನಲ್ಲಿ ನಾವು ಯಾವುದೋ ರೀತಿ ಇಂಜೆಕ್ಷನ್ ಕೊಡಲ್ಲ. ಯಾಕೆ ಕೊಡಲ್ಲ ಅಂದ್ರೆ ಇದರಲ್ಲಿ ಇಂಟ್ರಾಮಸ್ಕುಲರ್ ಇಂಜೆಕ್ಷನ್ ಕೊಡಬಾರ್ದು. ತಮಗೆ ಇಂಜೆಕ್ಷನ್ ತಗೊಳ್ಳೇಬೇಕು, ತುಂಬಾನೇ ಸುಸ್ತಿದೆ, ತುಂಬಾನೇ ವಾಮಿಟಿಂಗ್ ಆಗ್ತಾ ಇದೆ, ನೋ ಅದರ್ ಆಪ್ಷನ್, ತುಂಬಾನೇ ಡಿಹೈಡ್ರೇಷನ್ ಆಗಿದೆ ಅಂದ್ರೆ ಇಂಟ್ರಾವೆನಸ್ ಅಂದ್ರೆ ನರ ಜೊತೆಗೆ ಕೊಡ್ಬೋದು. ಬಟ್ ಇಲ್ಲಿ ತಗೋತಿರಲ್ಲ ಬಟಕ್ಸ್ಗೆ ಅಥವಾ ಇಲ್ಲಿ ಕೈಗೆ ಏನಿದೆ ಇಂಟ್ರಾ ಮಸ್ಕುಲರ್ ಅಂದ್ರೆ ಮಸಲ್ ಒಳಗೆ ಏನು ಕೊಡ್ತೀವಿ ನೋಡಿ, ಆ ಇಂಜೆಕ್ಷನ್ ಅವಾಯ್ಡ್ ಮಾಡ್ತೀವಿ. ಯಾಕೆ ಅವಾಯ್ಡ್ ಮಾಡ್ತಾರೆ ಅಂದ್ರೆ ಪ್ಲೇಟ್ಲೆಟ್ ಕಡಿಮೆ ಆದ್ರೆ ಬ್ಲಡ್ ತುಂಬಾ ನೀರು ತರ ಆಗುತ್ತೆ. ಅಲ್ಲಿ ಎರಡು ಪಾಸಿಬಿಲಿಟಿ, ಒಂದು ಲೀಕೇಜ್ ಆಗೋದ್ ಪಾಸಿಬಿಲಿಟಿ ಇರುತ್ತೆ, ಎರಡು ಅಲ್ಲೇ ಬ್ಲಡ್ ಕ್ಲಾಟ್ ಆಗೋದ್ ಪಾಸಿಬಿಲಿಟಿ ಇರುತ್ತೆ. ಸೊ ತಮಗೆ ಏನಾದ್ರೂ ಫೀವರ್ ಗಿವರ್ ಇದ್ರೆ ಯಾವುದೋ ರೀತಿ ಯಾರ ಹತ್ರ ಹೋಗ್ಬಿಟ್ಟು ಇಂಜೆಕ್ಷನ್ ತಗೊಳಕ್ ಸ್ಟಾರ್ಟ್ ಮಾಡ್ಬಿಡಿ. ಅದಕ್ಕಿಂತ ಉತ್ತಮ ಟ್ಯಾಬ್ಲೆಟ್ ತಗೊಳ್ಳಿ. ಯಾಕಂದ್ರೆ ಇವೆಲ್ಲ ಡೆಂಗು ಜ್ವರ ಆಗಲಿ ಮಲೇರಿಯಾ ಆಗಲಿ ಇಷ್ಟು ಡೇಂಜರ್, ಈಸಿಲಿ ಟ್ರೀಟ್ ಮಾಡ್ಬೋದು. ವೆರಿ ಸೇಮ್ ಟೈಮ್ ಅದಕ್ಕೆ ಏನಾದ್ರೂ ಎಡವಟ್ ಆಯಿತು, ಸೈಡ್ ಎಫೆಕ್ಟ್ ಆಯ್ತಂದ್ರೆ I C ಯುವರೆಗೆ ಹೋಗ್ಬಿಡುತ್ತೆ. ಸೊ ಜ್ವರನಲ್ಲಿ ಸೆಕ್ಸ್ ಪ್ರಾಬ್ಲಮ್ ಬಂದೇ ಬರುತ್ತೆ. ಅದರಲ್ಲಿ ನಾನು ಎಲ್ಲ ಪೇಷಂಟ್ ಹೇಳ್ತೀನಿ, ತಮಗೆ ಏನಾದರೂ ಫೀವರ್ ಬಂದಿದೆ ಅಥವಾ ಫೀವರ್ದಿಂದ ರಿಕವರ್ ಆಗ್ತಾ ಇದ್ರೆ ಮಿನಿಮಮ್ ನಲ್ವತ್ತು ದಿನ ನಲ್ವತ್ತೈದು ದಿನ ಸೆಕ್ಸ್ ಮಾಡೋಕ್ಕೆ ಹೋಗಬೇಡಿ.
ತಾವು ಇನ್ ಕೇಸ್ ನಾನ್ ವೆಜಿಟೇರಿಯನ್ ಇದ್ರೆ ಸ್ಲೋಲಿ ಸ್ಲೋಲಿ ಸ್ವಲ್ಪ ಸೂಪ್ ಸ್ಟಾರ್ಟ್ ಮಾಡಿ ಕುಡಿಯೋಕ್ಕೆ ಫಸ್ಟು. ಅದು ಮಟನ್ ಕಾಲ್ ಸೂಪ್ ಇರ್ಬೋದು, ಅಥವಾ ಚಿಕನ್ ಸೂಪ್ ಇರ್ಬೋದು, ಅಥವಾ ವೆಜಿಟೇಬಲ್ಸ್ ಇದ್ರೆ ಯಾವುದೋ ಕಾರ್ನ್ ಸೂಪ್ ಇರ್ಬೋದು, ಅಥವಾ ಯಾವುದೋ ಸ್ಲೋಲಿ ಸ್ಲೋಲಿ ಏನಿದೆಯಲ್ಲ ಪೊಂಗಲ್ ಟೈಪ್ ಅನ್ನ ತಿನ್ನಬೇಕು. ಆಮೇಲೆ ಸ್ವಲ್ಪ ಪೈಸಮ್ ಇರುತ್ತೆ ನೋಡಿ, ಅದು ತಿನ್ನಬೇಕು. ಆಮೇಲೆ ಸ್ವಲ್ಪ ಅನ್ನ ಸಾರು, ಇಡ್ಲಿ, ದೋಸೆ, ಮುದ್ದೆ, ರೊಟ್ಟಿ ಈ ಥರ ಸ್ಲೋಲಿ ಸ್ಟಾರ್ಟ್ ಮಾಡಬೇಕು. ಒಮ್ಮೆ ಹಿಂಗೆ ಫೀವರ್ದಿಂದ ರಿಕವರ್ ಆದ ತಕ್ಷಣ ಹೆವಿ ಫುಡ್ ತಗೋಬಾರ್ದು, ತುಂಬ ಪ್ರಾಬ್ಲಮ್ ಆಗುತ್ತೆ. ಮತ್ತು ತಮಗೆ ಜ್ವರದಿಂದ ರಿಕವರ್ ಆದಮೇಲೆ ಯಾವರೆಗೆ ತಮಗೆ ಅನಿಸ್ತಾ ಇದೆ, ನಾನು ಒಂದು ಕಿಲೋಮೀಟರ್ ನಡೆದ್ರೂ ನನಗೆ ಸುಸ್ತಾಗ್ತಾ ಇಲ್ಲ, ನನಗೆ ಟಯರ್ಡ್ ಆಗ್ತಾ ಇಲ್ಲ, ನಾನು ಒಂದು ನೂರು ಫಿ ಸ್ಟೆಪ್ಸ್ನ ಹತ್ರನೂ ನನಗೆ ಸುಸ್ತಾಗ್ತಾ ಇಲ್ಲ ನೋಡಿ, ಆವಾಗ ಮಾತ್ರ ಸೆಕ್ಸ್ ಮಾಡಿ. ಬಟ್ ಡೆಫಿನೆಟ್ಲಿ ಇಮಿಡಿಯೇಟ್ಲಿ ಜ್ವರದಿಂದ ರಿಕವರ್ ಆದ ತಕ್ಷಣ ಯಾವಾಗೋ ರೀತಿ ಸೆಕ್ಸ್ ಮಾಡಕ್ಕೆ ಹೋಗಬೇಡಿ. ಅದರಿಂದ ಎರಡು ಎಫೆಕ್ಟು, ಒಂದರ ಬಾಡಿದ ಇದ್ದಿದ್ದ ಎನರ್ಜಿನೂ ಹಾಳು ಮಾಡ್ಕೋತೀರಾ. ಇನ್ ಕೇಸ್ ಎರೆಕ್ಷನ್ ಆಗಿಲ್ಲ ಅಂದ್ರೆ ನಿಮಗೆ ಒಂದು ಆರು ತಿಂಗಳು ಒಂದು ವರ್ಷ ಅದು ಕಾಡುತ್ತೆ. ಯಾಕಂದ್ರೆ ಎರಡು ಸತಿ ಮೂರು ಸತಿ ಅಟೆಂಪ್ಟ್ ಮಾಡಿದ್ರೆ ತಮಗೆ ಸೆಕ್ಸ್ ಮಾಡೋಕ್ಕಾಗಿಲ್ಲ ಅಂದ್ರೆ ಏನಾಗುತ್ತೆ, ಮೈಂಡಲ್ಲಿ ಕೂತಿರುತ್ತೆ, ನಾನು ವೀಕ್ನೆಸ್ ಬಂದಿದ್ದೆ ನಾನು ಸೆಕ್ಸ್ ಮಾಡೋಕ್ಕಾಗ್ತಾ ಇಲ್ಲ, ನನ್ನ ವೀಕ್ನೆಸ್ ಬಂದಿದ್ದು ನನಗೆ ಸೆಕ್ಸ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಜ್ವರ ಅದು ಸೆಕ್ಸ್ದು ಇದು ಸಂಬಂಧ. ಇನ್ ಕೇಸ್ ತಮಗೆ ಏನಾದರೂ ಈ ಥರ ಸಮಸ್ಯೆ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಅದಕ್ಕೆ ಸುಲಭವಾದ ಚಿಕಿತ್ಸೆ ಏನಿದೆ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಧನ್ಯವಾದ.